ಮೋಸ್ಟ್ಲಿ ನಿಮ್ಮ ತಾಯಿ ಬಗ್ಗೆ ಎಲ್ಲೂ ಕೇಳ್ದಂಗಿಲ್ಲ ಆ, ನ- ನಿಮ್ಮಿಂದ. ನಸೀಮಾ ನಿಮ್ಮ ತಾಯಿಯವ್ರ ಹೆಸರು, if I'm right ಅಲ್ವಾ ಸರ್?
ಹ್ಮ್
ನಿಮ್ಮ ತಾಯಿ ಬಗ್ಗೆ, ಯಾಕಂತಂದ್ರೆ ನಿಮ್ಮ ತಂದೆಯವರ ಜೀವನದಿಂದನೂ ನಿಮ್ಮ ಆ, ಈ ಈ ದಿನಗಳಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ಬರೀ ಮಾತು ಮಾತು ಮಾತು, ಜನ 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 ಜಂಗುಳಿ, ಇದನ್ನೆಲ್ಲ ಅವರೊಂದು ನಿಭಾಯಿಸಿದಾರಲ್ಲ, ನಿಮ್ಮ ತಾಯಿ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕು.
ಬಹುಶಃ ನನಗೆ ಅತ್ಯಂತ ಒಂದು ಪ್ರೀತಿ ಇತ್ತು ನನಗೆ, ಮತ್ತು ಅವರ ಒಂದು ಸೌಮ್ಯತೆ, ಮತ್ತು ಅವರು ದೊಡ್ಡ ಅವರ ಫ್ಯಾಮಿಲಿಯವ್ರ ದೊಡ್ಡ ಮಗ ಮಗಳಾದ ಕಾರಣ ಎಲ್ಲ ಅವರ ತಂಗಿಯರನ್ನು ತಮ್ಮಂದಿರನ್ನು ಎಲ್ಲರೂ ಕೂಡ ಒಂದು ನಿಭಾಯಿಸ್ತಿದ್ದು. ಅದು ನೋಡ್ತಾ ಇದ್ದು ಅವರ ಅಜ್ಜಿ ಜೊತೆ ಸೇರಿಕೊಂಡು.
ಹ್ಮ್ ಹ್ಮ್ ಹ್ಮ್
ಇವರು ದೊಡ್ಡವರಾದ ಕಾರಣ ಇವತ್ತು ಜಾಸ್ತಿ ಒಂದು ಚರ್ಚೆಗಳು, ಬೇಡಿಕೆಗಳು, ವಿಚಾರಗಳೆಲ್ಲ ತೀರ್ಮಾನಗಳು.
ಹ್ಮ್ ಹಾ ಹ್ಮ್ ಹ್ಮ್
ನನಗೀಗ ನೆನಪಾಗ್ತದೆ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಡೈಲಿ ಅವರ ತಾಯಿ ಹತ್ರ ಮಾತಾಡ್ಲಿಕ್ಕೊಂಡು ಒಂದು ಗಂಟೆ ಎಲ್ಲ ವಿಚಾರ.
ಹ್ಮ್ ಹ್ಮ್ ಹ್ಮ್
ಅದು ಹಾಟ್ ನನಗೆ ತಮಾಷೆ ಮಾಡ್ತಿದ್ದೆ, ಹಾಟ್ಲೈನ್ ನಡೀತಾ ಇದೆ ಅಂತೇಳಿ. ಈಗ ಡೈಲಿ ಅದು ಅವ್ರಿಗೆ ಅದು ಮಾತಾಡಲೇ ಬೇಕು, ಎಲ್ಲ ವಿಚಾರಗಳನ್ನು ಆ ಕಡೆ ಈ ಕಡೆ ಚರ್ಚೆ ಮಾಡುವಂಥದ್ದು.
ಹ್ಮ್
ಮತ್ತು ಎಲ್ಲಿ ಕೂಡ ನನ್ನ ತಂದೆ ಶಾಸಕರಾಗಿದ್ದರೂ ಕೂಡ ಅವರು ಒಮ್ಮೆ ಕೂಡ ಅವತ್ತು ನಾವು ದೊಡ್ಡವಾದ ನಂತರ ನಾವು ಜೊತೆಯಲ್ಲಿ ಬ್ಯಾಂಗ್ಳೂರ್ ಹೊರತು ಅವ್ರು ಒಮ್ಮೆ ಕೂಡ ಅವ್ರಿಗೆ ಬ್ಯಾಂಗ್ಳೂರ್ ಹೋಗ್ಲಿಕ್ಕೆ ಆಗಿರಲಿಲ್ಲ ಆ ಇದರಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಅಥವಾ ಅವ್ರು ಎಂದು ಕೂಡ ಏನು ಕೂಡ ಆಸೆ ಪಟ್ಟವರು ಕೂಡ ಅವತ್ತಿನ ಕಾಲದಲ್ಲೇ ಅಲ್ಲ.
ಹ್ಮ್
ಆ ಇದರಲ್ಲಿ ಯಾವುದೇ ಒಂದು ಅಧಿಕಾರ ಇದೆ ಅಥವಾ ಅಂತಸ್ತಿದೆ ಅಂತ ಒಂದು ತೋರ್ಪಡಿಸಿಕೊಂಡು ಎಲ್ಲಿ ಹೊರಗೆ ಅಲ್ಲ, ಹೊರಗೆ ಪ್ರಶ್ನೆ ಇಲ್ಲ, ಫ್ಯಾಮಿಲಿ ಒಳಗಡೆ ಕೂಡ ಎಲ್ಲರಿಗೆ ಒಂದು ಪ್ರೀತಿಗೆ ಪಾತ್ರರಾಗುವಂಥ ಒಂದು ವ್ಯಕ್ತಿತ್ವ.
ಹ್ಮ್ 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 ಹ್ಮ್
ಅವರಿಗೆ ಒಂದೇ ನನ್ನ ಬಗ್ಗೆ ನನ್ನ ಕೋಪ ಜಾಸ್ತಿ ಆಗ ಕಾಲೇಜಿನಲ್ಲಿದ್ದಾಗ.
ನಿಜ.
ಹಾಂ, ಈಗ ಕರೆಕ್ಟ್ ಉಲ್ಟಾ ನಾನು.
ಬಟ್ ಈಗ ಹಾಗೆ ಇಲ್ಲವೇ ಇಲ್ಲ ನೀವು. <laughs>
ಅದಕ್ಕಾಗಿ ಅದರ ಬಗ್ಗೆ ಅವ್ರಿಗೆ ಯಾವಾಗಲೂ ಒಂದು ಭಯ ಮತ್ತು ಹೆದರಿಕೆ ಇತ್ತು.
ಹ್ಮ್ ಏನ್ ಗಲಾಟೆ ಗಲಾಟೆ ಮಾಡ್ಕೊಂಡು
ಪ್ರತಿ ಒಂದು ಸಲ ಕೂಡ ನನ್ನ ಕೋ ಅದನ್ನು ಯಾವಾಗಲೂ ಹೇಳ್ತಿದ್ರು ಅವರು, ಸಮಾಧಾನದಿರು, ಸಮಾಧಾನ ಯಾವಕ್ಕೂ ಅಷ್ಟೇ, ನಿನ್ನ ಕೋಪವೇ ನನಗೆ ಹೆದರಿಕೆ ಆಗುದು, ಯಾರು ಏನು ಬೇಕಾದರೆ ಆಗಲಿ ನಿನ್ನ ರಿಯಾಕ್ಷನ್ ಕೊಡಲಿಕ್ಕೆ ಹೋಗಬೇಡ ಅಂತೇಳಿ ಸತತವಾಗಿ ಅವರು ನನಗೆ ಯಾವಾಗ ಅದನ್ನು ಹೇಳುವಂಥ ಈಗಲೂ ಕೂಡ ನನಗೆ ನೆನಪಾಗ್ತದೆ.
ಹೋಗ್ಬೇಡ. ಹ್ಮ್.